Friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಇವರು ತೋಟದ ಹತ್ರ ಹೋಗಬೇಕು ಅಂತ ಹೇಳಿದರು ನಮ್ಮ ಮನೆಯವರು, ನಮ್ಮ ಮಾವ, ನನ್ನ ಮಗ ಎಲ್ಲರೂ. ಅದಕ್ಕೆ ರೊಟ್ಟಿ ಹಾಕ್ಕೊಟ್ಟಿದ್ದೆ. ಆ ರೊಟ್ಟಿ ಹಾಕೊಂಡು ಕೊಟ್ಟು ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಸಾಂಬಾರ್ಗೆ ಏನೂ ಇರಲಿಲ್ಲ. ಸಾಂಬಾರಿಗೆ ಇದ್ದಿದ್ದರೆ ಬೆಳಗ್ಗೆನೇ ಮುದ್ದೆ ಮಾಡಿಬಿಡ್ತಿದ್ದೆ. ಸಾಂಬಾರಿಗೆ ಇರಲಿಲ್ಲ, ಅದಕ್ಕೇ ನನ್ನ ಮಗನ ಕೈಯಾಗ ತರಕಾರಿ ತರಿಸಿ ಆ ತರಕಾರಿ ಸಾಂಬಾರೆಲ್ಲ ಮಾಡಿದೆ. ಮಾಡಿ ಇವರು ನಾಳೆಗೆ ಗಣರಾಜ್ಯೋತ್ಸವಕ್ಕೆ ಹೋಗ್ಬೇಕಲ್ಲ, ಕನ್ನಡ ಫಂಕ್ಷನ್ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಗಣರಾಜ್ಯೋತ್ಸವಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನಾನು ಸ್ನಾನ ಸ್ನಾನ ಮಾಡ್ಬೇಕಣಮ್ಮ ಅಂತ ಹೇಳಿದ್ರು. ಡ್ಯಾನ್ಸಿಗೆ ಬೇರೆ ಸೇರೋರಂತೆ, ಅದಕ್ಕೆ ಹಂಡೆ ಒಳಗೆ ಉರಿ ಇಕ್ಕಿ ಬಿಟ್ಟಿದ್ದೆ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆಮೇಲೆ ಉರಿ ಇಕ್ಕಿದ್ದೆಲ್ಲ ಆದಮೇಲೆ ಅಲ್ಲಿ ನನ್ನ ಮಗ ಬಂದಿದ್ದ, ಊಟ ಮಾಡಿ ಆಮೇಲೆ ಊಟ ಕಳಿಸಿದ್ದೆ ನಾನೇ ತೋಟದ ಹತ್ರ. ಆಮೇಲೆ ನಮ್ಮ ಮಾವ ಏನೋ ಬೈತಿದ್ರಂತೆ, ಏನು ಮಾಡ್ತಾವ್ರೆ ಮನೆ ತ ಮನೆ ತವ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನು ಆಮೇಲೆ ಎದ್ದು ಬಿದ್ದು ಒಂದೇ ಉಸಿರಿಗೆ ಹೋದೆ ಫ್ರೆಂಡ್ಸ್, ಯಾಕಪ್ಪ ಬೈಸ್ಕೊಳೋದು ಅಂತ ಹೇಳ್ಬಿಟ್ಟು. ಅಲ್ಲಿ ಸ್ವಲ್ಪ ಬೈದಾಡಿದ್ರು, ಮಾಡಿದ್ರು ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ತಂತಿ ಕಟ್ತಾಯಿದ್ರು. ಅಂದರೆ ಈ ಕಾಣಿಸ್ತಿದೆ ನೋಡಿ ಕೂಚ, ಅದಕ್ಕೆ ತಂತಿ ಹಾಕಿದ್ದೀವಿ ನಾವು, ತಂತಿ ಕಟ್ತಾಯಿದ್ರು ಅದಕ್ಕೆ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ಇದ್ದಾದಮೇಲೆ ತಂತಿ ಕಟ್ಟೋ ತನಕ ಅಲ್ಲೇ ಇದ್ದೆ. ಇದ್ದಾದಮೇಲೆ ಬಂದು ಆಮೇಲೆ ನನ್ನ ಮಗಳು ಡ್ಯಾನ್ಸಿಗೆ ಸೇರಿಬಿಡ್ತೀನಿ, ಬಳೆ ಬೇಕು ಕಣಮ್ಮ ಹಂಗೆ ಹಿಂಗೆ ಅಂತಂದು, ತರಲೇಬೇಕು ಸೇರಿಬಿಟ್ಟಿದ್ದೀನಿ ಅಂತಂದ್ಲು. ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಆವಾಗ ನೀರು ಥರ ನೆಪ ಮಾಡ್ಕೊಂಡು ಬಳೆ ಸ್ಟೋರ್ಗೆ ಹೋಗಿ, ಇಲ್ಲೇ ನಮ್ಮೂರ ಹತ್ರನೇ ಬಳೆ ಸ್ಟೋರ್ಗೆ ಹೋಗಿ ಅದೇನೋ ಕೇಸರಿ ಬಿಳಿ ಹಸಿರು ಆ ಥರ ಬೇಕು ಅಂತ ಹೇಳಿದ್ಲು. ಅದಕ್ಕೆ ಕೇಸರಿ ಬಿಳಿ ಹಸಿರು ಎಲ್ಲ ತಗೊಂಡು ಆಮೇಲೆ ಒಂದು ಹಣ್ಬಟ್ಟು ತಗೊಂಡು ಎಲ್ಲ ತಗೊಂಡು ಬಂದೆ ಮನೆಗೆ. ಬಂದು ಇವಾಗ ಬರೋಷ್ಟೊತ್ತಿಗೆ ನಾನು ನೀರು ತಗೊಂಡು ಬ ನನ್ನ ಮಗ ಅಷ್ಟೊತ್ತಿಗೆ ನೀರು ತಗೊಂಬಂದಿದ್ದ. ಅಷ್ಟೊತ್ತು ನಾನು ಬರೋಷ್ಟೊತ್ತಿಗೆ ನಮ್ಮ ಮಾವ ಚಿಕನ್ ತಗೊಂಬಂದಿದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಇವಾಗ ಖಾರ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಒಲೆ ಮೇಲೆ ಉಪ್ಪಾಕಿ ಚಿಕನ್ ಹಾಕಿ ಇಟ್ಟಿದ್ದೀನಿ. ಇವಾಗ ಖಾರ ಮಸಾಲೆ ರುಬ್ಬಿದ್ದೀನಿ, ಹಾಕಬೇಕು. ಸ್ವಲ್ಪ ಹೊತ್ತು ಬೇಯಲಿ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಎಣ್ಣೆಗೇ ಒಂದು ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿ ಇಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಬೇಯಲಿ ಅಂತ ಹೇಳ್ಬಿಟ್ಟು. ಇವಾಗ ಮೇಕೆ ಎಲ್ಲ ಒಳಗೆ ಕಟ್ಟಿ ಮೇಕೆ ಕಸ ಎಲ್ಲ ಗುಡಿಸಿ ನೀ ಟೀ ಇಟ್ಕೊಟ್ಟು ಸಾಂಬಾರು ಅದೇ ಇಟ್ಟಿದ್ದೀನಿ, ಅದಕ್ಕೆ ಮುದ್ದೆ ಮಾಡಬೇಕು. ಬೆಳಗ್ಗೆ ಹುಳಿ ಸಾಂಬಾರಿದೆ, ಚಿಕನ್ ತಗೊಂಬಂದವರಲ್ಲ, ಸೊ ಹಾಗಾಗಿ ಮುದ್ದೆ ಮಾಡಬೇಕು, ಮುದ್ದೆ ಮಾಡಿ ಇಡಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು.
ಅವ್ರು ತೊಳ್ಕೊಟ್ಬಿಟ್ರಣ. ಎಷ್ಟು?
ಏನು
ಐದು ಗಂಟೆಕ, ನಾಲ್ಕು ಗಂಟೆಕ ತಾಣ ಕೊಟ್ಬಿಡ್ಕ.
ಅಲ್ಲಿ ಇಟ್ಬಿಟ್ಟು ಬಾ. ಇಷ್ಟೇ ಇವತ್ತು, ಅಂದರೆ ಜಾಸ್ತಿ ಏನೂ ಮಾತಾಡಲಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಕೆಮ್ಮು ಜಾಸ್ತಿ ನನಗೆ, ಅದಕ್ಕೆ ಲಾಗ್ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. Okay friends, bye.